ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದೇನೆ ನೋಡ್ರಿ. ನಾನು ಈಗ ಲಾಗ್ ಶುರು ಮಾಡತ್ತೇನೆ ರೀ. ಇವತ್ತಿನ ಲಾಗ, ಇವತ್ತಿನ ರೊಟೀನ ಹೆಂಗಿರ್ತೈತೆ ಅಂತ ನೋಡೋಣ ಬರ್ರಿ. ಈಗ ಟೈಮ್ ನಾಲ್ಕು ಗಂಟೆಗೆ ಐತ್ರಿ ನಸುಕಿನ್ಯಾಗ ರೀ. ನಾ ಈಗ ಪರ್ಶಿ ಅದು ಒರೆಸ್ಕೊಂಡು, ಗ್ಯಾಸ್ ಕಟ್ಟೆ ಅದು ತೊಳ್ಕೊಂಡು ಎಲ್ಲ ಮುಗಿಸ್ಕೊಂಡೆ ನೋಡ್ರಿ. ಈಗ ಇನ್ನು ಜಳಕಕ್ಕೆ ಹೋಗ್ಬೇಕಂತಂದು ಪರ್ಶಿ ಆರು ತನ ತಂದು ಹೊರಗೆ ನಿಂತೇನೆ ರೀ. ಹಿಂಗೆ ನೋಡ್ರಿ, ಹೊರಗೆ ಕತ್ಲೆ ಹೆಂಗೈತ್ರಿ ನಾ. ಲೈಟ್ ಬೆಳಕು, ಕಂಬದ ಲೈಟ್ ಬೆಳಕಷ್ಟೇ ನೋಡ್ರಿ. ಅಂದ್ಬಿಟ್ರೆ ಎಲ್ಲ ಕಡೆ ಗೌ ಅನ್ನತೈತ್ರಿ. ಮೊದ್ಲು ಎತ್ತರ ಮನೆ ಒಂದು ನಮ್ದು ರೀ. ಹಿಂಗಾಗಿ ಬಾಗ್ಲ ತೆಗೆದ್ರೆ ಬರೀ ಹೊರಗೆ ನೋಡೋದಾಕೈತ್ರಿ. ಪರ್ಶಿ ಒರ್ಸಿದಾದ್ಮ್ಯಾಗ ರಂಗೋಲಿ ಹಾಕೊಂಡ್ರಿ ನಾನು. ರಂಗೋಲಿ ಹಾಕಿ ಆದ್ಮ್ಯಾಗ ಜಳಕಕ್ಕೆ ಹೋದ್ನಿ ರೀ. ಜಳಕ ಮಾಡಿ ಬರೋದ್ರಾಗ ನಾಲ್ಕೂವರೆಯಿಂದ ಐದು ಆಗಿತ್ತು ರೀ ಟೈಮ್. ಅಟ್ರಾಗೆಲ್ಲ ಪೂಜೆ ಸಜ್ಜು ಮಾಡ್ಕೊತೀನಿ ರೀ. ಹಂಗೆ ನಮ್ಮ ಚಾರುನ ಒಂದು ಸ್ವಲ್ಪ ಎದ್ದೇಳ್ರಿ, ಆಕಿನ ಒಂದು ಸ್ವಲ್ಪ ಕಿರಿಕಿರಿ ಹೆಚ್ಚಿಡ್ರಿ. ಹಂಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳತ್ತೇನೆ ನೋಡ್ರಿ ನಾ ಏನ ಈಗ. ಈ ಕಡೆ ಬ್ಯಾಳೆ ಕುದಿಯಾಕಿಟ್ಟು ಕೆರಿಂದ ಅಟ್ರಾಗ ಆ ಕಡೆ ಪೂಜೆ ಆಕತ್ರಿ, ಈ ಕಡೆ ಬ್ಯಾಳೆ ಕುದಿದ್ರಾಗ. ಹಿಂಗಾಗಿ ಬ್ಯಾಳೆನ ಕುದಿ ಹಾಕ್ಬೇಕಂತಂದು ಪೂಜೆದೆಲ್ಲ ರೆಡಿ ಮಾಡ್ಕೊಂಡು ಬ್ಯಾಳೆ ಕುದಿ ಹಾಕಕ್ಕೆ ನಿಂತೇನ್ರಿ ನಾ. ನೋಡಿ, ಇವತ್ತಿಗೆ ಮುಗ್ದುಲಾರ ಗಣಪತಿ ಪೂಜೆ ಇಪ್ಪತ್ತೊಂದನೇ ದಿವ್ಸ ರೀ ಇದು. ಹಿಂಗಾಗಿ ಎಲ್ಲ ಸುಮ್ಮನೆ ಅದು ತೊಳ್ಕೊಂಡು ಮಾಡಿ ತಲೆ ಜಳಕ ಮಾಡಿ ಬನ್ರಿ ನಾ. ನಮ್ಮ ಚಾರು ಒಬ್ಬಾಕಿ ನಸುಕ್ನ್ಯಾಗನ ನಾ ಎದ್ದಾಗನ ಎದ್ದು ಬಿಡ್ತಾಳ್ರಿ. ಎದ್ದು ಅಲ್ಲೇ ಹಾಸಿಗ್ಯಾಗ ಒಮ್ಮೆ ಮಾಡ್ತಾಳ್ರಿ, ಒಮ್ಮೆ ಮಲ್ಕೋತ ಕುಂದಿರ್ತಾಳ್ರಿ. ಹಿಂಗಾಗಿ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಲಕ್ಷ ಆಕತ್ರಿ ನಂದು. ನೋಡ್ರಿ, ನಾ ಇಲ್ಲಿ ಪೂಜೆ ಮಾಡೇನಿ ರೀ. ನಾ ಈಗ ಪೂಜೆ ಒಳಗೆ ಯಾವ ಚೇಂಜಸ್ಸು ಇರಂಗಿಲ್ಲ ರೀ. ಡೈಲಿ ಹೆಂಗೆ ಮಾಡ್ತೀವಿ ಹಂಗೆ ಮಾಡೋದು ರೀ. ಇಪ್ಪತ್ತೊಂದು ಹೂವು ಇಪ್ಪತ್ತೊಂದು ಹೂವು, ಇಪ್ಪತ್ತೊಂದು ಕರಿಕಿ, ಇಪ್ಪತ್ತೊಂದು ಪತ್ರಿ, ಇಪ್ಪತ್ತೊಂದು ಎಳೆ ದಾರದ ಎಳೆ, ಇಪ್ಪತ್ತೊಂದು ಅಕ್ಷತೆ ಕಾಳು, ಹಿಂಗೇನು ಮಾಡ್ತಿಲ್ಲ ರೀ. ದಿನ ಮಾಡಂಗನ ಇವತ್ತು ಮಾಡೋದ್ರಿ ಪೂಜೆ. ಇದಾದ್ಮ್ಯಾಗ ಮುಂದೆ ಏನು ಮಾಡ್ಬೇಕು ಅನ್ನೋದು ಹೇಳ್ತೇನೆ ರೀ ನಾ. ಹಿಂಗಾಗೈತೆ ನೋಡ್ರಿ ಇವತ್ತಿನ ಪೂಜೆ. ಇವತ್ತು ಪೂರ್ತಿ ಕತೆ ಅದನ್ನೇನು ಗಣಪತಿ ವ್ರತದ ಪುಸ್ತಕ ಐತ್ಲ ರೀ, ಅದ್ರೊಳಗಿನ ಕತೆ ಎಲ್ಲ ಪೂರ್ತಿ ಓದ್ಬೇಕು ರೀ ಇವತ್ತೊಮ್ಮೆ. ಓದಿದ್ಮ್ಯಾಗ ಮುಗೀತ್ರಿ ಅತ್ತಿಂದ. ಇನ್ನು ಮತ್ತೆ ಮುಂದಿನ ವರ್ಷನ ಅದನ್ನ ಪುಸ್ತಕ ತೆಗ್ ಚಲ್ತಂಗೆ ತೆಗೆದಿಟ್ಬಿಡುದ್ರಿ. ಪತ್ರಿ ಎಲೆ ಒಂದು ದೊಡ್ಡ ಭಾಳ ಅದಾಳ್ರಿ ಅವು. ಹಿಂಗಾಗಿ ಎಲ್ಲ ಪತ್ರಿನೂ ಹೂವಿನಷ್ಟೇ ಕಾಣ್ ಕಂಡು ಬಿಡ್ತಾವೆ ರೀ. ಆದ್ರೆ ಆ ಕಡೆ ಪೂಜೆ ಮಾಡಿದ್ರೆ ಈ ಕಡೆ ಬ್ಯಾಳೆ ಕುದ್ದಾವ್ರಿ ನಾನು. ಇನ್ನು ಬ್ಯಾಳೆ ಕುದ್ದಾದ್ಮ್ಯಾಗ ಚಪಾತಿ ಹೀಗೆ ಮತ್ತು ಹೋಳ್ಗೆಗೆ ಹಿಟ್ಟು ನಾದ್ಬೇಕಲ್ರಿ. ಈಗ ಹಿಟ್ಟು ನಾದತ್ತ ನೋಡ್ರಿ. ಚಪಾತಿಗೆ ಮತ್ತು ಹೋಳ್ಗೆಗೆ ನೀರು ಹಾಕಿ ನಾದೋದ್ರಿ ಹಿಟ್ಟು. ಆದ್ರೆ ಏನು ಮೋದಕ ಮಾಡ್ಬೇಕು ರೀ, ಇಪ್ಪತ್ತೊಂದು ಮೋದಕ. ಈ ಬ್ಯಾಳೆ ಹೂರ್ಣದ್ದು ಏನು ಇರ್ತೈತಿ ಅದು ಅದ ಹೂರ್ಣದ್ದನ್ನು ಮಾಡ್ಬೇಕು ರೀ. ಆ ಇಪ್ಪತ್ತೊಂದು ಮೋದಕ ಮಾಡೋದು ಮಾಡಕ್ಕೆ ಹಿಟ್ಟು ನಾದೋದು ಏನೈತೆ ರೀ, ಅವನ್ನ ಬಿಳಿ ಆಕಳ ಹಾಲು ಇರ್ಬೇಕು ರೀ, ಜವಾರಿ ಆಕಳ ಹಾಲು. ಆ ಹಾಲ್ಯಾಗನ ಮೋದಕ ಮಾಡಕ್ಕೆ ಗೋಧಿ ಹಿಟ್ಟು ನಾದ್ಬೇಕು ರೀ. ಆ ಇಪ್ಪತ್ತೊಂದು ಮೋದಕ ರೀ ಪೂಜೆ ಮುಗಿದ್ಮ್ಯಾಗ ನೈವೇದ್ಯ ಮಾಡಿರಿ. ಅದ್ರೊಳಗೆ ಹತ್ತು ಮೋದಕ ರೀ ಅವ್ರೇನು ಬಂದಿರ್ತಾರಲ್ಲ ರೀ ಗಂಡ ಹೆಂಡ್ತಿ, ಅವ್ರಿಗೆ ಕೊಡ್ಬೇಕು ರೀ ಅವನ್ನ. ಅವ್ರಿಗೆ ಊಟ ಆದ್ಮ್ಯಾಗ ಉಡ್ಯಾಗ ಹಾಕ್ಬೇಕು ರೀ ಅವ್ರಿಗೆ. ಏನು ಉಳ್ದಿದ್ದು ಹತ್ತು ನಾವು ರೀ ಅದನ್ನ ವ್ರತ ಯಾರು ಮಾಡಿರ್ತಾರಲ್ಲ ರೀ ಅವ್ರು ತೊಗೋಬೇಕು ರೀ ಅವನ್ನ. ಮತ್ತೇನು ಒಂದು ಉಳಿತೈತ್ಲೆ ರೀ, ಅದು ಗಣಪತಿ ನೈವೇದ್ಯ, ಅದನ್ನು ಬಿಳಿ ಆಕಳಿಗೆನ ಜವಾರಿ ಆಕಳಿಗೆನ ತಿನ್ನಿಸ್ಬೇಕು ರೀ.
ಅವ್ರೇನು ಬಂದಿರ್ತಾರಲ್ಲ ರೀ ಜೋಡಿ, ಅವ್ರಿಗೇನೈತ್ರಿ ಉಡಿ ಅದು ತುಂಬಿ ಊಟದ ಆದ್ಮ್ಯಾಗ ರೀ ನಮಗೆ ಎಷ್ಟು ಆಕತ್ಲೆ ಅಷ್ಟು ಏನು ಅರ್ಬಿ ಕೊಡ್ಬೇಕು ರೀ ಅವ್ರಿಗೆ. ಕೊಡೋರು ಗಂಡು ಮಕ್ಳಿಗೆ ಏನೈತ್ರಿ ಟೊಪ್ಪಿಗೆ ಟವಲ್ ಅಷ್ಟೇ ರೀ, ಹೆಣ್ಮಕ್ಳಿಗೆ ಜಂಪರ್ ಪೀಸ್ ಅಷ್ಟೂ ಕೊಡ್ತಾರೆ ರೀ. ನಾ ರೀ ಇಲ್ರಿ ಗಂಡು ಮಕ್ಳಿಗೆ ಟೊಪ್ಪಿಗೆ ಟವಲ್ ಅಷ್ಟೇ ಕೊಟ್ಟೇನಿ ರೀ, ಹೆಣ್ಮಕ್ಳಿಗೆ ಏನು ರೀ ಒಂದು ಸೀರೆ ಒಂದು ಬ್ಲೌಸ ಕೊಟ್ಟೇನಿ ರೀ. ಕೊಡೋರು ಗಂಡು ಮಕ್ಳಿಗೂ ಶರ್ಟ್ ಪೀಸ ಮತ್ತು ಪ್ಯಾಂಟ್ ಪೀಸನು ಕೊಡ್ಬೋದು ರೀ. ಮೊದಲ ಸಲ ಯಾರು ಈ ಪೂಜೆ ಹಿಡಿಬೇಕಂತಿರ್ತೀರಿ ಅವ್ರೇನು ಫಸ್ಟಿಗೆ ಕೊಡ್ತಿರ್ಲ ರೀ ಅವರಿಗೆ ಅರ್ಬಿ, ಅವನ್ನ ವರ್ಷ ವರ್ಷ ಕೊಡ್ಬೇಕು ರೀ. ಈಗ ಒಂದು ವರ್ಷ ಬ್ಲೌಸ್ ಪೀಸ ಪ್ಯಾಂಟ್ ಪೀಸ ಅಂಗಿದ ಅರ್ಬಿ ಎಲ್ಲ ಕೊಟ್ಟು ಒಂದು ವರ್ಷ ಏನೂ ಇಲ್ಲ ಬರೀ ಬ್ಲೌಸ್ ಪೀಸ ಹಿಂಗೆ ಟವಲ ಟೊಪ್ಪಿಗೆ ಇಷ್ಟ ಅಂತೂ ಹಿಂಗೆ ಅನ್ಕ ಕೊಡಕ್ಕೆ ಬರಂಗಿಲ್ಲ ರೀ. ಒಂದು ವರ್ಷ ಏನು ಕೊಡ್ತಿಲ್ಲ ರೀ ಅದನ್ನ ಕಂಟಿನ್ಯೂ ಮಾಡ್ಕೊತ ಹೋಗ್ಬೇಕು ರೀ. ಆಮೇಲೆ ರೀ ನೀವು ಸ್ವಾಮಿಗಳ್ನದು ಕರೆದ್ರೆ ಆಮ್ಯಾಗ ದಕ್ಷಿಣ ಕೊಡ್ಬೇಕು ರೀ. ನಾನು ಸ್ವಾಮಿಗಳ್ನ ಕರೆದಿರ್ತೇನೆ ರೀ, ಹಿಂಗಾಗಿ ದಕ್ಷಿಣ ಕೊಟ್ಟಿರ್ತೇನೆ ರೀ. ಹೊರಗಿನವ್ರದ್ದು ಇದ್ರೆ ಸ್ವಾಮಿಗಳ್ನ ಬಿಟ್ಟು ಮತ್ತೆ ಯಾರು ಇದ್ರೆ ಅಂದ್ರೆ ನಡಿತೈತೆ ರೀ, ದಕ್ಷಿಣ ಕೊಡಬೇಕತ್ತೇನಿಲ್ಲ ರೀ, ಕೊಲ್ಲಿಲ್ಲ ಅಂದ್ರೂ ನಡಿತೈತೆ ರೀ. ಅವ್ರಿಗೆ ಹೆಣ್ಮಕ್ಳಿಗೆ ಅರ್ಬಿ ಕೊಡೋ ಟೈಮ್ದಾಗನ ಅವ್ನು ಹತ್ತು ಮೋದಕ್ಕೇನು ಕೊಡ್ಬೇಕಾಗಿರ್ತೈತಲ್ಲ ರೀ ಅವ್ರಿಗೆ. ಅವಾಗ ಉಡಿ ಒಳಗೆ ಹಾಕೋದ್ರಿ ಅವನ್ನ, ಊಟ ಮಾಡಾಗೋದು ತಾಟ್ನ್ಯಾಗದು ಏನು ಹಚ್ಚೋಂಗಿಲ್ಲ ರೀ. ಉಡಿ ಒಳಗನ ಊಟ ಆದ್ಮ್ಯಾಗ ಅವ್ರ ಮನೆಗೆ ಹೋಗಾಗ ಉಡಿ ಒಳಗನ ಹಚ್ಚಿ ಕೊಡ್ಬೇಕು ರೀ ಅವನ್ನ. ನಾ ಎದ್ದು ಏನರ ಒಂದು ಸ್ವಲ್ಪ ಸಪ್ಪಳ ಮಾಡಕತ್ತೀನಿ ನಮ್ಮ ಚಾರು ಅವ್ನ ಕೈ ಎದ್ದು ಬಿಡ್ತಾಳೆ ರೀ. ಎದ್ದು ಸುಮ್ಮ ಮನ್ಕೊಳಂಗಿಲ್ಲ ರೀ ಅಲ್ಲಿ ಹಾಸಿಗ್ಯಾಗ. ನಾವು ತಿರ್ಗ್ಯಾಡೋದು ನೋಡಿ ಒಟ್ಟು ನಮ್ಮ ತೆಕ್ ಬರ್ತಂತಂದು ಅಳ್ತಾಳೆ ರೀ. ನಮ್ಗೆ ಎತ್ಕೊಂಡು ಕೆಲಸ ಮಾಡೋದು ಆಗೋದಿಲ್ಲ ರೀ. ಮತ್ತು ಅಲ್ಲೇ ಹಾಸಿಗ್ಯಾಗ ಬಿಡ್ರಿ, ಅಲ್ಲಿ ಮನ್ಕೊಂಡವ್ರು ಮನ್ಕೊಬಿಡೋದಿಲ್ಲ ರೀ, ಅವ್ರದ್ದು ನಿದ್ದೆ ಹಾಳು ಮಾಡ್ತಾಳೆ ರೀ. ಪೈಲೆ ಎಷ್ಟು ಸಮಾಧಾನ ಇದ್ದಳ ರೀ, ಈಗ ಅಷ್ಟು ಕೆಟ್ಟ ಬೆರಿಕೆ ಆಗಿಬಿಟ್ಟಾಳೆ ರೀ ಈಗ. ಮತ್ತು ಜವಾರಿ ಆಕಳು ಸಿ ಆಕಳ ತುಪ್ಪ ಸಿಗೋದನ್ಕ ಅಪ್ರೂಪ ರೀ. ಸಿಕ್ಕರೆ ಹಾ ಯೂಸ್ ಮಾಡಿರಿ, ಸಿಗಲಿಲ್ಲ ಅಂದ್ರೆ ಏನಿಲ್ಲ ರೀ. ಸಿಕ್ತಂದ್ರೆ ದೀಪಾನು ಹಚ್ಬೋದು ರೀ ಅದನ್ನು ಇವತ್ತು. ಅದಾದ್ಮ್ಯಾಗ ಒಂದು ಸ್ವಲ್ಪ ಇವನ್ ಮೋದಕ ಏನು ಕುದಿಸ್ತಿರ್ತೀವಲ್ಲ ರೀ ನೀರಾಗ, ಆ ಟೈಮ್ದಾಗ ಹಾಲು ತುಪ್ಪ ಹಾಕಿ ಅದು ನೀರಾಗನು ಕುದಿಸ್ಬೋದು ರೀ. ನನಗಿಲ್ಲಿ ತುಪ್ಪದೇನು ಸಿಕ್ಕಿಲ್ಲ ರೀ, ಹಿಂಗಾಗಿ ಹಾಲು ಅಷ್ಟೇ ಸಿಕ್ಕಿದ್ದು ರೀ. ಅವನ್ನ ಹಾಲನ್ನು ಹಾಕಿ ನಾದ್ಕೊಂಡೇನಿ ರೀ ನಾ. ಹಾಲೊಳಗನ್ಕ ಎಲ್ಲ ಇರತೈತೆ ರೀ, ತುಪ್ಪ ಇರ್ತೈತಿ, ಮೊಸರು ಇರ್ತೈತಿ, ಬೆಣ್ಣೆ ಇರ್ತೈತಿ, ಎಲ್ಲನೂ ಇರತೈತೆ ರೀ. ಅದನ್ನ ಹಾಲು ಹಾಕಿನ ನಾದ್ಕೊಂಡೇನಿ ರೀ ನಾ ಇಲ್ಲಿ. ಇಲ್ಲಿ ಹಿಟ್ಟದು ನಾದಿ ತೆಗೆದಿಟ್ಟಾದ್ಮ್ಯಾಗ ರೀ ಇದನ್ನ ಕುಕ್ಕರ್ ಟೋಪನ್ ಉಚ್ಚಾತೇನೆ ರೀ ನಾ. ಅದೇನ ಏರಿತ್ತು ರೀ, ಅದನ್ನೆಲ್ಲ ತೆಗ್ಯಾಕತ್ತಿದ್ದೀನಿ ರೀ. ಇಲ್ಲಿ ನೋಡಿರಿ ಬೆಲ್ಲ ಕುಡಿ ಕೂಡಿಸಿ ಕುದಿಯಾಕಿಟ್ಟೇನಿ ರೀ ನಾ ಇಲ್ಲಿ. ನಾ ರೀ ಬೆಲ್ಲ ಒಂದು ಮೂರು ಪಾಲು ಹಾಕಿದ್ರೆ ಸಕ್ಕರೆ ಒಂದು ಪಾಲು ಹಾಕಿರ್ತೇನೆ ರೀ, ಎರಡೂ ಸ್ವಲ್ಪ ಸ್ವಲ್ಪ ಹಾಕಿರ್ತೇನೆ ರೀ. ಅಂದ್ರೆ ಬರೀ ಬೆಲ್ಲ ಅಷ್ಟೂ ಹಾಕಂಗಿಲ್ಲ ರೀ, ಬೆಲ್ಲ ಬರೀ ಸ್ವಲ್ಪ ಸಕ್ಕರೆ ಅಷ್ಟೂ ಹಾಕಂಗಿಲ್ಲ ರೀ. ಸಕ್ಕರೆ ಅಷ್ಟೇ ಹಾಕಿದ್ರೆ ಭಾಳ ಜಿಗಟಾಗಿ ಬಿಡ್ತೈತೆ ರೀ ಅದು ಹೂರಣ. ಹಿಂಗಾಗಿ ಬೆಲ್ಲನೂ ಸ್ವಲ್ಪ ಹಾಕಿರ್ತೇನೆ ರೀ. ಇಲ್ಲಿ ನೋಡಿರಿ ಎರಡೂ ಹಾಕೋಣ ಎಷ್ಟು ಅಳಸಾಗಿ ಬಿಟ್ಟೈತೆ ರೀ ಅದು. ಅದು ಪೂರಾ ಗಟ್ಟಿ ಆಗೋ ತನಕ ಕುದಿಸ್ಬೇಕು ರೀ. ಭಾಳ ಅತಿ ಅಳಸಾಗಿತ್ತಂದ್ರೆ ಒಂದು ಸ್ವಲ್ಪ ಸುಣ್ಣ ಹಾಕುದ್ರಿ ಅದ್ರೊಳಗೆ, ಒಂದು ಚೂರು ಒಂದು ಜೋಳದ ಕಾಳಿನಷ್ಟು ಅಷ್ಟೇ ಹಾಕಿಬಿಡುದ್ರಿ ಸುಣ್ಣ, ಗಟ್ಟಿ ಆಕತ್ರಿ ಕುದ್ದ. ಇಲ್ಲಿ ನೋಡಿರಿ ಕುದ್ದ ಹಿಂಗೆ ಗಟ್ಟಿಗೈತೆ ನೋಡಿರಿ ಈಗ. ಇದನ್ನು ಹೂರಣ ಹರ್ಕೋಬೇಕ್ರಿ ನಾ ಅರ್ಧ ಇಲ್ಲಿ ಅರ್ಧ ನೋಡಿರಿ ಈಗ. ನಾ ಹೂರ್ಣ ಚೆನ್ನಾಗಿ ಯೂಸ್ ಮಾಡೇನ ಅರಿತೇನೆ ರೀ, ಮಿಕ್ಸಿಗೆ ಅದೇನು ಹಾಕಂಗಿಲ್ಲ ರೀ ನಾ. ಇಲ್ಲಿ ಹೋಳ್ಗೆ ಹಿಟ್ಟು ನಾದ್ಕೊಂಡೆ ನೋಡಿರಿ ಈಗ ಹಂಗೆ. ಇಲ್ಲಿ ಹೋಳ್ಗೆ ಮಾಡಕ್ಕೆ ರೆಡಿ ಮಾಡ್ಕೊಂಡ್ರಿ ಈಗ. ಹೋಳ್ಗೆ ಚಪಾತಿ ಆದ್ರೆ ಅನ್ಕ ಅರ್ಧ ಕೆಲಸನ ಆದಂಗೆ ರೀ. ಹಿಂದಿಂದ ಅದಾದ್ಮ್ಯಾಗ ಅನ್ನ ಸಾರು ಆಮ್ಯಾಗ ಪಲ್ಯ ಉಳ್ದೆಲ್ಲ ಹಿಂದಿಂದ ಮಾಡ್ಬೇಕಂತಂದು ಮೊದ್ಲು ಇವನ್ನ ಮಾಡತ್ತೇನೆ ರೀ ನಾ. ಅಂದ್ರೆ ಮತ್ತು ನಮ್ಮ ಚಾರು ಈಗ ಒಂದು ಸ್ವಲ್ಪ ಮನ್ಕೊಂಡಾಳ್ರಿ, ಮತ್ತೆ ಅಂದ್ರೆ ಮತ್ತೆ ಕಿರಿಕಿರಿ ಹಚ್ತಾಳ್ರಿ ಆಕಿ. ಒಬ್ರು ಎತ್ಕೊಳ್ಬೇಕು ಆಕಿನ. ಹಿಂಗಾಗಿ ಈಗ ಇವನ್ನ ಮಾಡಿ ತೆಗೆದ್ರೆ ಆತಂದು ಹೋಳ್ಗೆ ಹೋಳ್ಗೆ ಚಪಾತಿನ ಮಾಡತ್ತೇನೆ ರೀ ನಾ.
ಈ ಹೋಳ್ಗೆ ಅದು ಏನು ಗಣಪತಿಗೆ ನೈವೇದ್ಯ ಹಚ್ಚಂಗಿಲ್ಲ ರೀ, ಬರೀ ಮೋದಕ ಅಷ್ಟೇ ರೀ ಅವ್ನ ನೈವೇದ್ಯ. ಇದು ಜಗಲಿ ಮ್ಯಾಗ ನೈವೇದ್ಯ ಮಾಡಕ್ಕೆ ಮಾಡೋದು ಆತು ರೀ. ಆಮ್ಯಾಗ ಊಟಕ್ಕೆ ಹೇಳಿರ್ತಲ್ಲ ರೀ ಅವ್ರಿಗೆ ಆತು ತಂದು ಹೋಳ್ಗೆ ಚಪಾತಿ ಮಾಡೋದು ರೀ. ಬ್ಯಾಳೆ ಅನ್ಕ ಹಾಕಬೇಕು ರೀ ಮೋದಕ ಮಾಡಕ್ಕೆ ರೀ. ಹಿಂಗಾಗಿ ಅದ್ರಾಗ ಒಂದು ಸ್ವಲ್ಪ ಹೆಚ್ಚಿಗೆ ಹಾಕಿ ಹೋಳ್ಗೆನ ಮಾಡಿಬಿಡ್ತೀನಿ ರೀ. ಫಸ್ಟ್ನೇ ಹೋಳ್ಗೆ ಒಂದು ಹರಿದಾಗನ ರೀ ಹೋಳ್ಗೆ ಅನಸ್ಕೊಳ್ಳೋರಿ ಅವು ಅನ್ಕ ಹೋಳಿಗೆ ಅನ್ಕ ಅನಸ್ಕೊಳಂಗಿಲ್ಲ ರೀ. ಹರಿದ ಮ್ಯಾಗನ ಹೋಳಿಗೆ ಅನ್ಸೋದು ರೀ. ಫಸ್ಟ್ನೇದೊಂದು ಹರಿದೈತೆ ರೀ, ಅಲ್ಲಿ ಸೈಡ್ ಇಟ್ಟೆ ನೋಡ್ರಿ ಅದು ಅಲ್ಲಿ. ಆದರೂ ಹೋಳ್ಗೆ ಚಲೋ ಬಂದವು ರೀ. ಅದು ಹಿಟ್ಟು ಒಂಚೂರು ಮೆತ್ತಗೆ ನಾದ್ಕೊಂಡೀನಿ ರೀ ನಾ. ಹಿಟ್ಟು ಹಿಟ್ಟು ಮೆತ್ತಗೆ ಆಗಿತ್ತಂದ್ರೆ ಹೂರ್ಣ ಮೆತ್ತಗನ ಆಗ್ಬೇಕು ರೀ ಅದು. ಇಲ್ಲಪ್ಪ ಹೂ ಹಿಟ್ಟು ಗಟ್ಟಿ ನಾದ್ಕೊಂಡು ಅಂದ್ರೆ ಹೂರ್ಣನ ಒಂದು ಸ್ವಲ್ಪ ಗಟ್ಟಿ ನಾದ್ಕೊಂಡ್ರೆ ನಡಿತೈತೆ ರೀ. ಈಗ ಹಿಟ್ಟು ಅಳ್ಕಾಯಿ ಹೂರ್ಣ ಗಟ್ಟಿ ಆದ್ರೆ ಹೋ ಚಲೋ ಬರಂಗಿಲ್ಲ ರೀ ಹೋಳ್ಗೆ. ಕ ಹಿಟ್ಟೆಲ್ಲ ಬಂದು ದಂಡಿಗೆ ನಿಂತು ಬಿಡ್ತೈತೆ ರೀ, ಹೂರ್ಣ ನಡುನ ಉಳಿತೈತೆ ರೀ, ಸರಿಯಾಗಂಗಿಲ್ಲ ರೀ ಅವು ಅಷ್ಟೊಂದು. ಇದು ಎರಡೂ ಎರಡೂ ಗಟ್ಟಿದ್ರೆ ಗಟ್ಟಿ ರೀ, ಎರಡೂ ಮಿದು ಇದ್ರೆ ಮಿದುನ ರೀ. ಹಿಂಗೆ ಇಟ್ಕೋಬೇಕು ರೀ ಅವನ್ನ. ಇಲ್ಲಿ ನಂದು ಹಿಟ್ಟು ನಾದೋದ್ರಾಗ ಒಂದು ಸ್ವಲ್ಪ ಮೆತ್ತಗನಾಗಿತ್ತು ರೀ ಅದು. ಹಿಂಗಾಗಿ ಹೂರ್ಣನೂ ಒಂಚೂರು ಮೆತ್ತಗನ ಮಾಡ್ಕೊಂಡ್ರಿ ನಾ. ಅಂದಾಗ ಹೋಳ್ಗೆ ಕರೆಕ್ಟ್ ಚಲೋ ಬಂದವು ರೀ ಅವು. ಹೋಳ್ಗೆ ಮಾತ್ರ ಮಸ್ತ್ ಅದು ರೀ. ಬ್ಯಾಳೆ ಇನ್ನೊಂದು ಸ್ವಲ್ಪ ಯಾಕೆ ಹಾಕಲಿಲ್ಲ ನಾನು ಅಂತಂದು ಅನಿಸ್ತು ರೀ ನನಗೆ. ಅಷ್ಟು ಚಲೋ ಆಗತ್ತಿದ್ರು ಹೋಳ್ಗೆ ಮಾಡಾಕ ಮನಸ್ಸು ಬರತೈತೆ ರೀ. ಹೂರ್ಣದ್ದು ಹಿಟ್ಟಿಂದು ಹದ ಸರಿ ಆಗಲಿಲ್ಲ ಅಂದ್ರೆ ರೀ ಹೋಳ್ಗೆ ಚಲೋ ಆಗಂಗಿಲ್ಲ ರೀ, ಅವು ಹರಿಯಾಕತ್ತಾವ ರೀ. ಹರಿದು ಅಂದ್ರೆ ಅನ್ಕ ಕೆಟ್ಟ ಸಿಟ್ಟು ಬಂದು ಬಿಡ್ತೈತೆ ರೀ, ಮಾಡೋ ಮನ್ಸನ ಆಗಂಗಿಲ್ಲ ರೀ. ಹೂರ್ಣ ಹಿಟ್ಟು ತೆಗೆದು ಎಲ್ಲಿ ಒಗಿಲಿ ಅನ್ನಂಗೆ ಸಿಟ್ಟು ಬಂದು ಬಿಡ್ತೈತೆ ನೋಡಿರಿ ಹೋಳ್ಗೆ ಹರಿಯಾಕತ್ತು ಅಂದ್ರೆ. ಈಗೇನಿಲ್ಲ ರೀ, ಚಲೋ ಆಗತ್ತಿದ್ರು ಹೋಳ್ಗೆ. ಫಸ್ಟ್ನೇದೊಂದು ಹರಿತು ರೀ, ಅದಾದ್ಮ್ಯಾಗ ಚಲೋ ಆಗಕತ್ತವ ರೀ ಅವು. ಫಸ್ಟ್ನೇದು ಹರಿಲಿಲ್ಲ ಅಂದ್ರೆ ಹೋಳ್ಗೆ ಅನಿಸ್ಕೊಳಂಗಿಲ್ಲ ರೀ ಯಾರು ಯಾರು ಆದರೂ ಹಂಗೆ ರೀ. ಫಸ್ಟ್ನೇದೊಂದು ಹೋಳ್ಗೆ ಹರಿಯತೈತೆ ರೀ, ಹರಿದ ಮ್ಯಾಗನ ಚಲೋ ಅವ್ರಿ ಹೋಳ್ಗೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸ್ದಾಗಿ ನೋಡೋರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ನನಗೆ ವಿಡಿಯೋ ಮಾಡೋಕೆ ಒಂದು ಒಟ್ಟು ಅನುಕೂಲ ಇಲ್ಲ ರೀ ಇಲ್ಲಿ. ನಮ್ಮ ಮನೆ ಪತ್ರಾಸ್ ಐತ್ರಿ, ಹಿಂಗಾಗಿ ಎಲ್ಲಿ ಹಿಂಗೆ ಕಪಾಟ್ ಅದು ಏನಿಲ್ಲ ರೀ. ಮೊಬೈಲ್ ಇಡಾಕೆ ಅಷ್ಟೊಂದು ಅನುಕೂಲ ಇಲ್ಲ ರೀ. ಸುಮ್ಮನೆ ಇದ್ದಟ್ರೊಳಗನ ಮಾಡಾಕತ್ತೀನಿ ರೀ ನಾ. ನಮ್ಮ ಕೊರಳಿಗೆ ಏನು ದಾರ ಕಟ್ಕೊಂಡಿರ್ತೀವಲ್ಲ ರೀ, ಇಪ್ಪತ್ತೊಂದು ಗಂಟೆ ಹಾಕಿರಿ, ಅದನ್ನಿನ್ನು ನಾಳೆ ಹರಿವತ್ತು ರೀ ಪೂಜೆ ತೆಗಿಯುವಾಗ ರೀ. ಅದೇನು ಬುಟ್ಟಿ ಒಳಗೆ ಗಣಪತಿ ಇಟ್ಟು ಪೂಜೆ ಮಾಡಿರ್ತೀವಲ್ಲ ರೀ, ಆ ಪೂಜೆ ತೆಗಿಯುವಾಗ ರೀ ಇದನ್ನು ಕೊಳ್ಳಾನ್ ತೆಗೆದ್ರಿ. ಅವಾಗ ತೆಗೆದ ಪತ್ರಿ ಹೂವು ಏನು ಇಷ್ಟು ದಿವಸ ಏರ್ಸಿದ್ದೆಲ್ಲ ಇರ್ತಾವಲ್ಲ ರೀ, ಅವನ್ನೇನು ತೆಗೆದಿಟ್ಟಿರ್ತು ಅವ್ರ ಕೂಡ ಸೇರಿಸಿ ಇವೇನು ದೇವ್ರ ಕೊಳ್ಳಾಗಿನೂ ಆದ್ರೂ ಆತು ರೀ, ನಮ್ಮ ಕೊಳ್ಳಂದು ಆದ್ರೂ ಆತು, ಎಲ್ಲ ಕೂಡಿಸಿ ಅದ್ರ ಹಾಕಿ ನೀರಾಗ ಒಗ್ದು ಬರೋದ್ರಿ ಅವನ್ನ. ಮತ್ತು ಅದ್ರೊಳಗೆ ಇದ್ದ ಅಕ್ಕಿ ಅದು ಏನು ಇರ್ತಾವಲ್ಲ ರೀ, ಅವನ್ನ ಜವಾರಿ ಆಕಳಿಗೆನ ಕೊಡುದ್ರಿ ಅವನ್ನ ತಿನ್ಸಾಕ. ಅಂದ್ಬಿಟ್ಟು ಎಮ್ಮಿಗೆ ಜರ್ಸಿ ಆಕಳಿಗೆ ಅದು ಕೊಡೋಂಗಿಲ್ಲ ರೀ. ಮೇನ ಅದೇನು ಗಣಪತಿ ಬದಲು ಉಳ್ದಿದ್ದು ಏನು ಇರ್ತೈತಲ್ಲ ರೀ, ಎಲ್ಲ ಬಿಳಿ ಆಕಳಿಗೇನ ಕೊಡ್ಬೇಕು ರೀ, ಜವಾರಿ ಆಕಳಿಗೆನ. ಮತ್ತು ಗಣಪತಿ ಪೂಜೆಗೆ ರೀ ನೀವು ಆಕಳ ಹಾಲು ಎಮ್ಮೆ ಹಾಲು ಅದು ಏನು ಬಳಸೋಂಗಿಲ್ಲ ರೀ. ಇನ್ನು ಸಿಗಲಿಲ್ಲ ಅಂದ್ರೆ ಬಿಟ್ಟರು ನಡಿತೈತೆ ಖರೆ ರೀ, ಹೊರತಾಗಿ ಯಾವ ಆಕಳ ಹಾಲದು ಬಳಸೋಂಗಿಲ್ಲ ರೀ. ಮೇನ್ ಬಿಳಿ ಜವಾರಿ ಆಕಳ ಹಾಲನ್ನ ಬೇಕು ರೀ. ಈಗ ನಾ ತೋರಿಸ್ನಿಲ್ಲ ರೀ, ಅಷ್ಟು ಸಿಕ್ಕಾವ್ರಿ ನನಗೊಂದು ಗ್ಲಾಸಿನಷ್ಟು ಅಷ್ಟು ಸಿಕ್ಕಾವ್ರಿ ಅವು ಬಿಳಿ ಆಕಳ ಹಾಲು ರೀ. ಇಲ್ಲಿ ಅಡುಗೆ ಆಗೈತೆ ನೋಡಿರಿ ನಮ್ದು ರೀ. ಅದು ಬದ್ನಿಕಾಯಿ ಪಲ್ಯ ರೀ, ಇದು ತೆಳು ಬೇಳೆದು ರೀ. ಆಮ್ಯಾಗ ರೀ ಹಾಲು ರೀ, ಮೊಸರು, ಆಮ್ಯಾಗ ಹೋಳ್ಗೆ, ಚಪಾತಿ, ಸಂಡ್ಗೆ, ಇದು ಕಟ್ಟಿನ ಸಾರು ರೀ. ಇಷ್ಟಾಗೈತೆ ರೀ ನಮ್ದು ಇವತ್ತಿನ ಅಡುಗೆ. ಆಮ್ಯಾಗ ಅನ್ನದ ಕುಕ್ಕರನ್ನ ಅಲ್ಲಿ ಏರ್ ಹೊಂಟೈತೆ ರೀ, ಅದನ್ನು ಮ್ಯಾಗ ಐತ್ರಿ ಒಲೆ ಮ್ಯಾಗನ.
ಸ್ಯಾಂಡ್ಗಿ ನಾ ಎಲ್ಲಿ ಕೊಂಡು ತರಕದು ಹೋಗಿಲ್ಲ ರೀ, ಇಲ್ಲೇ ಮನ್ಯಾಗನ ಮಾಡಿದ್ದು ಅದಾವ್ರಿ ಅವು ಸ್ಯಾಂಡ್ಗಿ. ಹಂಗಾಗಿ ಒಂಚೂರು ದಪ್ಪ ಕಾಣತ್ತವ್ರವ, ಮನ್ಯಾಗ ಮಾಡಿರ್ತೇನೆ ರೀ ನಾ, ಎಲ್ಲಿ ತೊಗೊಂಡು ಅದು ಬರಂಗಿಲ್ಲ ರೀ. ಇಷ್ಟಾಗೈತೆ ನೋಡಿರಿ ನಮ್ದು ಇವತ್ತಿನ ಅಡಿಗೆ ರೀ. ಆಮ್ಯಾಗ ರೀ ಮೋದಕ ಇಪ್ಪತ್ತೊಂದು ಮೋದಕನ್ಕ ಮಾಡಬೇಕು ರೀ ಕಂಪಲ್ಸರಿ. ಇಲ್ಲಿ ಮಾಡೇನಿ ನೋಡ್ರಿ ನಾ, ನಮ್ದು ಮೋದಕ ಮನೆ ಐತ್ರಿ, ಹಿಂಗಾಗಿ ಆ ಮನೇಲೇನ ಮಾಡೀನಿ ರೀ ನಾ ಮೋದಕ. ಇಪ್ಪತ್ತೊಂದು ಮೋದಕ ಅಷ್ಟೇ ನೈವೇದ್ಯ ನಮ್ದು, ಅದ್ರೊಳಗೆ ಅನ್ನನೂ ಹಚ್ಚೋಂಗಿಲ್ಲ ರೀ, ಅಷ್ಟೇ ಇಪ್ಪತ್ತೊಂದು ಅಷ್ಟೇ ಮಾಡಿಬಿಡೋದು ರೀ.
ಲಿಂಗೇಶಗೆ ಬೆಳಗುವೆ ನಾವು ಮುತ್ತಿನ ಆರುತಿಯ. ಚನ್ನಗಿರೇಶ್ವರ ದುರದುಂಡೇಶ್ವರ ಚನ್ನಗಿರೇಶ್ವರ ದುರದುಂಡೇಶ್ವರ ವರಗುರು ಶಿವಲಿಂಗೇಶನಿಗೆ ಶ್ರೀ ಶಿವಲಿಂಗೇಶಗೆ ಬೆಳಗುವೆ ನಾವು ಮುತ್ತಿನ ಆರುತಿಯ. ಶ್ರೀ ಶಿವಲಿಂಗೇಶಗೆ ಬೆಳಗುವೆ ನಾವು ಮುತ್ತಿನ ಆರುತಿಯ. ಮಂಗಲದಾರುತಿ ಮನಮುಟಿ ಬೆಳಗುವೆ ಮಂಗಲದಾರುತಿ ಮನಮುಟಿ ಬೆಳಗುವೆ ವರಗುರು ಶಿವಲಿಂಗೇಶನಿಗೆ ಶ್ರೀ ಶಿವಲಿಂಗೇಶಗೆ ಬೆಳಗುವೆ ನಾವು ಮುತ್ತಿನ ಆರುತಿಯ. ಶ್ರೀ ಶಿವಲಿಂಗೇಶಗೆ ಬೆಳಗುವೆ ನಾವು ಮುತ್ತಿನ ಆರುತಿಯ. ದರೆಯೊಳು ಮೆರೆಯುವ ವರಮಠ ತುಂಗಳ ದರೆಯೊಳು ಮೆರೆಯುವ ವರಮಠ ತುಂಗಳ ವರಗುರು ಶಿವಲಿಂಗೇಶನಿಗೆ ಶ್ರೀ ಶಿವಲಿಂಗೇಶಗೆ ಬೆಳಗುವೆ ನಾವು ಮುತ್ತಿನ ಆರುತಿಯ. ಶ್ರೀ ಶಿವಲಿಂಗೇಶಗೆ ಬೆಳಗುವೆ ನಾವು ಮುತ್ತಿನ ಆರುತಿಯ. ಓಂ ಚೇತನಂ ಶಾಸ್ತ್ರಂ ಉಮಾಚಿತಂ ನಿರಂಜನಂ ನಾಗಬಿಂದು ಫಲಾಯತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಲಂ ಜಯ ನಮಃ ಪಾರ್ವತೀಶ್ವರರ ಮಹಾದೇವ್.
ಈಗ ಮಂಗಳಾರತಿ ಮಾಡೋ ಟೈಮ್ದಾಗ ಅದನ್ನು ಕಾಯಿ ಹಿಡ್ಯಾಕನ್ಕ ಯಾರು ಇದ್ದಿದ್ದಿಲ್ಲ ರೀ ನಮ್ಮಲ್ಲಿ ಗಂಡು ಮಕ್ಳು ರೀ. ನಮ್ಮ ಟೇಲರ್ ಅವರೆಲ್ಲ ಊರಿಗೆ ಹೋಗಿದ್ರು ರೀ, ನಮ್ಮ ಮನೆಯವ್ರು ಅಂಗಡಿ ಹೋಗಿದ್ರು ರೀ. ಹಿಂಗಾಗಿ ಕಾಯಿ ನಾನು ಹಿಡ್ದೇನಿ ರೀ ಅಲ್ಲಿ. ಅದಾದ್ಮ್ಯಾಗ ಮಂಗಳಾರತಿ ಮಾಡಿ ಮುಗಿದ್ಮ್ಯಾಗ ರೀ ಅವ್ರದ್ದು ಉಡಿ ಅದು ತುಂಬಿನ್ರಿ ನಾ. ಹೆಣ್ಮಕ್ಳು ಮುತ್ತೈದೆಯರಿಗೆ ಹೆಂಗೆ ತುಂಬ್ತಿಲ್ಲ ಹಂಗೆ ಸೇಮ್ ಉಡಿ ತುಂಬುದು ರೀ. ಉಡಿ ತುಂಬಿ ಆದ್ಮ್ಯಾಗ ಊಟ ಮಾಡಿದ್ರು ರೀ. ಅದಾದ್ಮ್ಯಾಗ ಈಗ ಅರ್ಬಿ ಕೊಡತ್ತೇನೆ ನೋಡ್ರಿ ನಾ ಅವ್ರಿಗೆ. ಅರ್ಬಿ ಕೊಡಾಗೂ ಮತ್ತೊಮ್ಮೆ ಕುಂಕುಮ ಹಚ್ಬೇಕು ರೀ. ಮುಂಚೆ ಉಡಿ ತುಂಬಾಗ ಒಮ್ಮೆ ಹಚ್ಚೇ ಇರ್ತೀವಿ ರೀ. ಅದಾದ್ರೆ ಮತ್ತೆ ಹೊಳ್ಳಿ ಅರ್ಬಿ ಕೊಡುವಾಗ ಒಮ್ಮೆ ಹಚ್ಚಬೇಕು ರೀ ಅವ್ರಿಗೆ. ಗಂಡು ಮಕ್ಳಿಗೆ ಆದರೂ ಆತು ರೀ, ಹೆಣ್ಮಕ್ಳಿಗೆ ಆದರೂ ಆತು ರೀ. ಇವ್ರು ನಮ್ಮ ಊರನ್ ಸ್ವಾಮಿಗಳ್ರಿ ಇವರು. ಅರ್ಬಿ ಅದು ಕೊಟ್ಟು ದಕ್ಷಿಣ ಕೊಟ್ಟು ಕಾಲು ಬೀಳೋದು ರೀ. ಅಷ್ಟೇ ರೀ. ಅದಾದ್ಮ್ಯಾಗ ಮತ್ತೇನಿಲ್ಲ ರೀ. ಇದು ಈ ಪೂಜೆದ ಇಷ್ಟ ನೋಡ್ರಿ ಗಣಪತಿ ಪೂಜೆದ. ಈಗ ಇಷ್ಟು ದಿವ್ಸ ಇಪ್ಪತ್ತೊಂದು ದಿವ್ಸ ತನಕ ಏಕ ದಿವಸ ನಾ ತೋರ್ಸಿನ್ಲೇ ಹಂಗೆ ಮಾಡ್ಕೊತ ಬರೋದು ರೀ. ಈ ಲಾಸ್ಟ್ ದಿವಸ ಇಷ್ಟು ಮಾಡಿ ಮುಗ್ಸೋದು ರೀ. ಇಷ್ಟ ಆದ್ರೆ ಮುಗೀತು ರೀ ಈ ಥರ ಪೂಜೆದ. ಏನು ದೊಡ್ಡ ಕೆಲಸ ಇಲ್ಲ ರೀ ಅದು, ಸುಮ್ಮ ಲಘು ಹೇಳ್ಬೇಕು ಅನ್ನೋದೊಂದು ರೀ ಇಷ್ಟ. ಅದನ್ನು ಬಿಟ್ಟರೆ ಉಳ್ದೇನಿಲ್ಲ ರೀ ದೊಡ್ಡ ಹಂಗೇನ್ರ ಅದು ತಂದು ಇದು ತಂದು ದೊಡ್ಡ ಅಲಂಕಾರ ಮಾಡಬೇಕು, ಕರ್ಸಾಕತ್ತಿ ಮಾಡೋದು ಅನ್ನೋದು ಏನೂ ಇಲ್ಲ ರೀ. ನಮ್ಮ ನಮ್ಮ ಭಕ್ತಿ ಸಂಗಾಟ ರೀ, ಬಸ್ ಭಕ್ತಿ ಹೆಂಗಿರ್ತೈತಿ ಹಂಗೆ ಮಾಡೋದು ನೋಡಿರಿ. ಇದು ಲಾಸ್ಟ್ ನೋಡಿರಿ ಪೂಜೆ ಮುಗಿದ್ಮ್ಯಾಗ ರೀ, ಅವ್ರದ್ದು ಊಟದು ಆದ್ಮ್ಯಾಗ ಎಲ್ಲ ಮುಗಿದ್ಮ್ಯಾಗ ಒಂದು ವಿಡಿಯೋ ಮಾಡೇನಿ ರೀ ನಾ ಇದನ್ನ.
ಇಷ್ಟಾಗೈತೆ ನೋಡ್ರಿ ಇವತ್ತಿನ ಪೂಜೆ. ಇನ್ನು ನಾಳೆ ಮುಂಜಾನೆ ಇವನ್ನ ಪೂಜೆ ಮಾಡಿ ಮತ್ತೊಂದು ಪೂಜೆ ಮಾಡಿ ಬುಟ್ಟಿ ಒಂಚೂರು ಅಳಗ್ಯಾಡ್ಸ್ಬಿಟ್ಟು ನಾವು ಯಾವ ಯಾವಾಗ ಬೇಕಾದ ಒಂದು ಬುಟ್ಟಿ ತೆಗೆದ್ರೂ ಬರ್ತೈತೆ ರೀ. ಆದರೂ ಬುಟ್ಟಿ ಒಳಗಿದ್ದ ಅಕ್ಕಿ ಕಾಳಾದ್ರೂ ಆತ್ರಿ, ಕೆಳಗಿದ್ದದ್ದು ಕಾಳಾದ್ರೂ ಆತ್ರಿ, ಅವನ್ನ ಜವಾರಿ ಆಕಳಿಗೆ ಕೊಡ್ಬೇಕು ರೀ. ಇಲ್ಲಿ ಊಟ ಮಾಡತ್ತೀವಿ ನೋಡ್ರಿ. ಎಲ್ಲ ಮುಗಿದ್ಮ್ಯಾಗ ಆತ್ರಿ ನಮ್ದು ಇಪ್ಪತ್ತೊಂದು ದಿವ್ಸದ ಉಪವಾಸನ ಮುಗೀತ್ರಿ. ಇಲ್ಲಿಗೆ ಪೂಜೆ ಮುಗಿದು ಅವ್ರು ಬಂದು ಉಂಡು ಹೋದ್ರಂದ್ರೆ ಮುಗೀತ್ರಿ ಆಯ್ತು, ನಾವು ಊಟ ಮಾಡಕ್ಕೂ ನಡಿತೈತೆ ರೀ. ಊಟ ಮಾಡಾದ್ಮ್ಯಾಗ ಒಂದು ಸ್ವಲ್ಪ ಸಾವಳಿಗೆ ಕೆಲಸ ಐತ್ರಿ ನಮ್ಮದು. ಸಾವಳಿಗೆ ಹೊಂಟು ನೋಡ್ರಿ ನಾವು. ನಾನು, ನಮ್ಮ ಚಾರು, ಇವ್ರು ನಮ್ಮ ಮನೆಯವರು ಅದು ಸೇರಿ ಮೂರು ಮಂದಿ ಕೂಡಿ ಹೊಂಟು ನೋಡ್ರಿ. ನಮ್ಮ ಚಾರು ಒಂದು ವಾರ ರಾತ್ರಿ ಈಗ ಸರಿಯಾಗಿ ಊಟನ ಮಾಡವಾಡ್ರಿ, ಯಾಕೋ ಏನೂ ತಿನ್ನವಾಡ್ರಿ. ಏನರ ತಿನ್ಸಾಕೆ ಹೋದ್ರೆ ಬರೀ ಅಳ್ತಾಳ್ರಿ, ಯಾವುದೂ ತಪ್ಪನ್ಕ ಬಾಯಿಗೆ ಹಚ್ಚಂಗಿಲ್ಲ ರೀ. ಹಿಂಗಾಗಿ ಒಂದು ಸ್ವಲ್ಪ ದವಾಖಾನೆ ತೋರ್ಸ್ಕೊಂಬಂದಂಗೆ ಆತ್ರಿ. ನಮ್ದು ಒಂದು ಸ್ವಲ್ಪ ಬ್ಯಾಂಕಿನ ಕೆಲ್ಸ ಇತ್ತು ರೀ. ಅದು ಊಟ ಮಾಡಂಗಿಲ್ಲ ತಂದು ಏನು ಯಾವತ್ತೂ ಏನು ಕಿರಿಕಿರಿ ಇಲ್ಲ ರೀ, ಇದ್ದಷ್ಟು ಆರಾಮದಾಳ್ರಿ ಆಕಿ, ಚಲೋ ಅದಾಳ್ರಿ, ಆಕಿದೇನು ಚಿಂತೆ ಇಲ್ಲ ರೀ. ಮುಂದೆ ಗಾಡಿ ಮ್ಯಾಗ ಕೂತ್ ಹೆಂಗೆ ಮಾಡ್ತಾಳೆ ನೋಡ್ರಿ ಇಲ್ಲಿ. ಅದಕ್ಕೆ ಯಾಕೆ ಫೋನ್ ಬೇಕಾಗಿತ್ತು ರೀ ಆಕಿಗೆ.